ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ friends. Shweta all in one vlog ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಂತಂದ್ರೆ ಒಂದು ಆನ್ಲೈನ್ ಪರ್ಚೇಸ್. ಏನಪ್ಪ ಇದು ಆನ್ಲೈನ್ ಪರ್ಚೇಸ್ ಅಂತಂದ್ರೆ ನನ್ನ ಮಗಳ ಸಂಬಂಧ ಅಲ್ಲ, ಈಗ ನನ್ನ ಸಂಬಂಧ ನಾ ಒಂದು ಆನ್ಲೈನ್ದಾಗ ಇದು ಹಾಕೀನಿ, ಅದ್ರ ಸಂಬಂಧ ಈ ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡಾಕತ್ತೀನಿ. ಮತ್ತು ಪ್ಲೀಸ್ ಎಲ್ಲರೂ ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಫ್ರೆಂಡ್ಸ್. ಯಾಕಂತಂದ್ರೆ ಈ ಇಷ್ಟು ದಿವಸ ನಾ ವಿಡಿಯೋ ಹಾಕಿಲ್ಲ. ಯಾಕೆ ಹಾಕಿಲ್ಲ ಅಂತಂದ್ರೆ ಒಂದು ದೀಡ್ ತಿಂಗಳರ ಆಯ್ತು ನಾ ವಿಡಿಯೋಸ್ ಹಾಕೇ ಇಲ್ಲ. ಯಾಕಂತಂದ್ರೆ ನಂದು ಮೊಬೈಲ್ ಸ್ವಲ್ಪ ರಿಪೇರಿ ಇತ್ತು. ರಿಪೇರಿ ಅಂದ್ರೆ ಏನು, ಅದ್ರ ಮೊಬೈಲ್ದ I C ಏನೋ ಹೋಗಿತ್ತದ, ರಿಪೇರಿ ಕೊಟ್ಟಿದ್ದೀವಿ. ಒಂದು ವಾರ ತನಕ ಅವ್ರು ಇಟ್ಕೊಂಡ್ರು. ಆ ನಂತರ ಮತ್ತೆ ಒಂದು ವಾರ ಆಗನ ತಂದು ಕೊಡೋಣನೇ ಅದು ಮತ್ತೆ ಬಂದು ಬಿತ್ತು. ಅದು ಏನಾಯಿತೋ ಗೊತ್ತಿಲ್ಲ, ಮತ್ತೆ ಬಂದು ಬಿತ್ತು. ಹಿಂಗೆ ಮತ್ತೆ ರಿಪೇರಿ ಮಾಡಿಸ್ಕೊಂಬರೋಣ ನನ್ನ ಮಗಳಿಗೆ ಹುಷಾರು ತಪ್ಪಿತು. ಯಾಕಂದ್ರೆ ನನ್ನ ಮಗಳಿಗೆ ಹಲ್ಲು ಅದು ಬರಾಕತ್ತಾವಲ್ಲ, ಅದ್ರ ಸಂಬಂಧ ಅವ್ರಿಗೆ ಹುಷಾರು ತಪ್ಪಿತು. ಎರಡು ದಿನ ಏನೈತಿ ನಾವು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ವಿ. ಹೀಗಾಗಿ ನನ್ನ ಮಗಳಿಗೆ ಹುಷಾರಿರಲಿಲ್ಲ. ಅದ್ರ ಸಂಬಂಧ ನಾವೇನೈತಿ ವಿಡಿಯೋ ಮಾಡೋಕೆ ಆಗಿರಲಿಲ್ಲ. ಮತ್ತು ಮೊನ್ನೆನೇ ಹದಿನೇಳು ತಾರೀಕಿಗೆ ನನ್ನ ಮಗಳ ಬರ್ಡೇ ಆಯಿತು, ಜನವರಿ ಹದಿನೇಳಕ್ಕೆ. ಆ ವಿಡಿಯೋನು ನೀವು ಹಾಕ್ತೀನಿ ನೋಡಿರಿ, ಯಾವ ಥರ ನನ್ನ ಮಗಳ ಬರ್ಡೇ ಮಾಡೀನಿ ಅಂತ ಕೆಲಸ. ಮತ್ತು ಇವತ್ತು ಒಂದು ವಿಡಿಯೋ ಮಾಡತ್ತೀನಿ ಆನ್ಲೈನ್ ಪರ್ಚೇಸ್ ಅಂತ. ಏನಪ್ಪ ಆನ್ಲೈನ್ ಪರ್ಚೇಸ್ ಮಿಶೋ ತರ್ಸಿನ ಅಂತ ಕೆಲಸ ತೋರಿಸ್ತೀನಿ ನೋಡಿರಿ. ಓಪನ್ ಮಾಡೀನಿ ಆಲ್ರೆಡಿ, ನಾನು ನಿಮ್ಮ ಮುಂದೆನೇ ಓಪನ್ ಮಾಡ್ಬೇಕು ಅನ್ಕೊಂಡಿದ್ದೆ ಫ್ರೆಂಡ್ಸ. ಅಂದರೆ ಇದು ಏನು ಕ್ವಾಲಿಟಿ ಹೆಂಗೈತಿ ನೋಡ್ಬೇಕನ್ನೋ ಸಂಬಂಧ ನಾನು ಓಪನ್ ಮಾಡಿ ನೋಡೀನಿ. ತುಂಬ ಕ್ಯೂರಿಯಾಸಿಟಿ ಇತ್ತು ನೋಡ್ಬೇಕನ್ನೋ ಸಂಬಂಧ. ಇದು ಏನಂತ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಈಗ ನೋಡಿರಿ, ನಮಗೆ ಸಾರಿ ಎಲ್ಲ ಮದ್ವೆ ಸಾರಿ ಎಲ್ಲ ಇರ್ತಾವು, ಅವು ಬ್ಲೌಸ್ ಹೊಲ್ಸಿರ್ತೀವಲ್ಲ, ಈಗ ನಮ್ಗೆ ಬ್ಲೌಸ್ ಬರ್ತಿರಂಗಿಲ್ಲ. ಅದೇ ಥರ ನಾವು ಬೇಕಂದ್ರೂ ಸಿಗ್ತಿರಂಗಿಲ್ಲ. ಆದರೆ ಈಗ ತುಂಬ ವರ್ಕ್ ಬ್ಲೌಸ್ ಅವು ಇವು ಅಂತ ಎಲ್ಲ ಈಗ ಟ್ರೆಂಡಿಂಗ್ ಅದ. ಅದ್ರ ಸಂಬಂಧ ಈಗ ನಾವು ಅದೇ ಥರ ಪೀಸ್ ಇದು ಮಾಡಿದ ಕ ತಂದು ನಮ್ಗೆ ಹಾಕಿಸ್ಬೇಕಂದ್ರೂ ಇದು ಆಗಂಗಿಲ್ಲ. ಅದಕ್ಕೆ ಈಗ ನೋಡಿರಿ, ಮಿಶೋದಾಗ ಒಳ್ಳೊಳ್ಳೆ ಡಿಸೈನ್ಸ್ ಅದು ಬಂದಾವ. ಇದು ಮೀಶೋದಾಗ ಹಾಕಿದೆ ನೋಡ್ರಿ ನಾ. ಇದು ನಿಮ್ಗೆ ಇಲ್ಲಿ ಬ್ಲೂ ಕಲರ್ ಕಾಣ್ಸಾಕತೈತಿ, ಆದರೆ ಇದು ಪರ್ಪಲ್ ಕಲರ್ ಅದ. ಇದು ಗೋಲ್ಡ್ ಆ್ಯಂಡ್ ಸಿಲ್ವರ್ ಜರಿ ಐತಿ. ಇದು ಬ್ಯಾಕ್ ಸೈಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಅಂದ್ರೆ ಈಗ ಹೊರಗಡೆ ನೀವು ಒಂದು ಬ್ಲೌಸಿಗೆ ಏನೈತಿ ಬರೀ ನಿಮ್ಮದೇ ಪೀಸ್ ಕೊಟ್ಟು ಹಾಕ್ಸಕ್ಕೆ ಕೊಟ್ರೆ ಐದುನೂರು ಹಿಡ್ಕೊಂಡು ಸ್ಟಾರ್ಟ್ ಅದ. ಆದರೆ ಇಲ್ಲಿ ನೋಡ್ರಿ, ಎಲ್ಲ ಇದು ಪೀಸ್ನು ಅವದೇ ಮೀಶೋದೊಳಗೆ ಇದು ವರ್ಕ್ ಹೆಂಗೆ ಹಾಕ್ಯಾರ ಅನ್ನೋದು. ಇದು ಬ್ಯಾಕ್ ಸೈಡ ಮತ್ತು ಇದು ಸ್ಲೀವ್ಸ್. ಇದು ನೋಡ್ರಿ ಸ್ಲೀವ್ಸ್ ಅದ.
ಮತ್ತು ಇದು ಫ್ರಂಟ್ ಸೈಡ್. ಇದು ಏನೈತಿ, ಇದು ಕ್ರಾಸ್ ಕಟಿಂಗ್ ಕೊಟ್ಟರು. ಇದು ಫ್ರಂಟ್ ಸೈಡ್ ಕಾಣಿಸ್ತಾ ಇದೆಯಲ್ಲ. ಸ್ಲೀವ್ಸ್ದು ತೋರಿಸ್ತೀನಿ ನೋಡ್ರಿ ನಿಮಗೆ ಮುಂದ್ಗಡೆ ಸ್ವಲ್ಪ ಜೂಮ್ ಮಾಡಿ. ಕೆಳಗಡೆ ಎಲಿಫೆಂಟ್ ಇದು ಡಿಸೈನ್ ಬಂದೈತಿ ಇದು ಸ್ಲೀವ್ಸಿಗೆ. ಇದು ಬ್ಯಾಕಿಗೆ ಕೊಟ್ರ. ಈ ಕಡೆ ಒಂದು ಒಂದು ಆ ಸೈಡು ಒಂದು ಈ ಸೈಡ್ ಎರಡು ಕೊಟ್ಟಾರ. ಮತ್ತು ಈ ಪೀಸ್ ಹೆಂಗೆ ಬರ್ತದಪ್ಪ ಅಂತ ಅನ್ಕೋಬೋದು. ಪೀಸ್ ಮಾತ್ರ ಕ್ವಾಲಿಟಿ ಚಲೋ ಐತಿ ಫ್ರೆಂಡ್ಸ. ಅಂದ್ರೆ ನಮ್ಗೆ ಸೇಮ್ ಕಲರ್ ಬೇಕಂದ್ರೆ ಸಿಗ್ತಿರಂಗಿಲ್ಲ. ಅದಕ್ಕೆ ಈಗ ಆನ್ಲೈನ್ ಮಿಶೋದೊಳಗೆ ನಮ್ಗೆ ಒಂದಿಷ್ಟು ಕಲರ್ ಅದಾವು, ಅವು ನಮ್ಗೆ ಯಾವ ಕಲರ್ ಬೇಕು ಅದು ಕಲರ್ ಚಾಯ್ಸ್ ಮಾಡಿ ನಾವು ಆರ್ಡ್ರ್ ಮಾಡ್ಬೋದು. ನನಗೆ ಇನ್ನೂ ಒಂದು ಸ್ವಲ್ಪ ಬೇಕಾಗ್ಯಾವ ಫ್ರೆಂಡ್ಸ. ಅದಕ್ಕೆ ಇನ್ನು ತ ಅಂದ್ರೆ ನಾ ಫಸ್ಟ್ ಟೈಮ್ ಇದು ಆನ್ಲೈನ್ದಾಗ ಹಾಕಿಲ್ಲ, ಅದಕ್ಕೆ ಕ್ವಾಲಿಟಿ ಹೆಂಗೆ ಇರ್ತೈತಿ ಇದು ನೋಡ್ಕೊ ನೋಡಿ ಹಾಕ್ಬೇಕನ್ನೋ ಸಂಬಂಧ ನಾವು ಪ ಒಂದೇ ತರ್ಸೀನಿ ಈಗ. ಇದು ತುಂಬ ಚೆನ್ನಾಗೈತಿ ಫ್ರೆಂಡ್ಸ. ಇನ್ನೂ ಒಂದು ನಾಲ್ಕೈದು ಕಲರ್ ನಾ ತರಿಸ್ತೀನಿ. ನನಗೆ ರೆಡ್, ಗ್ರೀನ, ಪಿಂಕ್ ಬೇಕಾಗ್ಯಾವು. ಅದಕ್ಕೆ ಅವು ಬ್ರೌನ್ ಕಲರ್ದು ಹಿಂಗೆ ಬೇಕಾಗ್ಯಾವ. ಅದ್ರ ಸಂಬಂಧ ನೋಡೋಣ, ಬೇರೆ ಬೇರೆ ಡಿಸೈನ್ ತರ್ತೀನಿ. ಅವು ಏನು ತೊಗೋತೀನಿಲ್ಲ, ಅವಾಗ ಅಷ್ಟು ಕೂಡಿಸಿ ಒಂದು ಇದು ವಿಡಿಯೋ ಹಾಕ್ತೀನಿ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಯ್ತು ಫ್ರೆಂಡ್ಸ. ಈ ವಿಡಿಯೋ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕನ್ನೋ ಸಂಬಂಧ ನಾ ಈ ವಿಡಿಯೋ ಮಾಡಕ್ಕೆ ಮಾಡೀನಿ. ಮತ್ತು ಫ್ರೆಂಡ್ಸ, ನಾ ಇಷ್ಟು ದಿನ ನಾ ವಿಡಿಯೋನು ಹಾಕಿಲ್ಲ. ಮತ್ತು ನಾ ಬಟ್ಟೆ ಮೊದಲು ಈಗ ಪಾಪು ಸಂಬಂಧ ಸ್ಟಿಚ್ ಮಾಡೋದು ಬಿಟ್ಟಿದ್ನಲ್ಲ, ನಾ ಈಗ ಫೋನ್ ಮಾಡಲಿಲ್ಲ ಅಂದ್ರೂ ಅವರೇ ಈಗ ನನಗೆ ತಂದು ತಂದು ಕೊಡ್ಲಾಕತ್ತಾರ. ಈಗ ನಿನ್ನೆನೇ ಒಂದು ಎರಡು ಮೂರು ನಿನ್ನೆನೇ ಎಂಟು ಹತ್ತು ಎಂಟು ಹತ್ತು ಬ್ಲೌಸ್ ಅದಾವ ಒಂದೊಂದು ಇದು ಕ್ಯಾರಿ ಬ್ಯಾಗ್ ಒಳಗೆ ನಿನ್ನೆನೇ ತಂದು ಕೊಟ್ಟಾರ. ಮತ್ತು ನಾ ಒಂದು ಹದಿನೈದು ಇಪ್ಪತ್ತು ದಿನದ ಹಿಂದೆ ಒಬ್ಬರು ಬ್ಲೌಸ್ ಕೊಟ್ಟಿದ್ರು, ಆರು ಬ್ಲೌಸ್. ಅವು ಚೆನ್ನಾಗಾಗ್ಯಾವ ಅಂತ ಕ ತೊ ಅವ್ರು ತೊಗೊಂಡು ಹೋದ್ರು, ನಿನ್ನೆ ಬಂದು ತೊಗೊಂಡು ಹೋದ್ರು ಅವ್ರ ಬ್ಲೌಸ. ಚೆನ್ನಾಗಾಗ್ಯಾವ ಅಂತ ಕಸ. ಈಗ ಅವ್ರದ್ದೇ ಒಂದು ಬ್ಲೌಸ್ ನಾ ಇನ್ನೂ ಹುಕ್ ಹಚ್ಚಿದ್ದಿಲ್ಲ, ಅದು ಇಲ್ಲೇ ಉಳೀತು, ಅದು ಇಲ್ಲೇ ಉಳೀತು. ಅದಕ್ಕೆ ಅವ್ರೇನೈತಿ ಮತ್ತೆ ನನಗೀಗ ಒಂಬತ್ತು ಬ್ಲೌಸ್ ಕೊಟ್ಟಾರ ಫ್ರೆಂಡ್ಸ್. ಸ್ಟಿಚ್ ಮಾಡಿರಿ, ಎಲ್ಲ ಸ್ಟಿಚ್ ಆದ ಬಳಿಕ ಹೇಳ್ರಿ, ನಾ ಬಂದು ಒಯ್ತೀನಿ ಅಂತ ಕಸ. ಇದು ಇದನ್ನು ಒಬ್ರು ಕೊಟ್ಟಾರ ನೋಡಿ ಫ್ರೆಂಡ್ಸ್. ಇದ್ರೊಳಗೂ ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಆರು ಬ್ಲೌಸ್ ಅದಾವ. ಅದಕ್ಕೆ ಈಗ ಎಲ್ಲನೂ ಮತ್ತೆ ನಾ ಸ್ವಲ್ಪ ಟೈಮ್ ನೋಡ್ಕೊಂಡು ಸ್ಟಿಚ್ ಮಾಡಬೇಕು. ನನ್ನ ಮಗಳು ಹಗ್ಲತ್ತಂತೂ ನನಗೆ ಟೈಮ್ ಸಿಗಲ್ಲ, ನೈಟೇ ಸ್ವಲ್ಪ ಟೈಮ್ ಸಿಗ್ತೈತಿ. ಅದಕ್ಕೆ ನನ್ನ ಮಗಳು ಮಕ್ಕೊಂಡಾಕ್ರೆ ಮಕ್ಕೊಂಡಾಕ್ರೆ ನಾನು ಸ್ಟಿಚ್ ಮಾಡಬೇಕು.
ನೋಡಿಕೊಂಡು ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇದು ನಾ ಈ ವಿಡಿಯೋ ಮಾಡಬೇಕು ಅನ್ನೋ ಸಂಬಂಧ, ಈ ಬ್ಲೌಸದ್ದು ವಿಡಿಯೋ ಮಾಡಬೇಕು ಅನ್ನೋ ಸಂಬಂಧ ನಾನು ಇದು ವಿಡಿಯೋ ಮಾಡಿ ನೋಡಿರಿ. ಈ ನಿಮಗೂ ಈ ಥರ ಬ್ಲೌಸ್ ಪೀಸ್ ಏನಾದರೂ ಬೇಕಂತಂದ್ರೆ ಮಿಶೋದೊಳಗೆ ಆರ್ಡ್ರ್ ಮಾಡ್ತೇವೆ. ನಿಮ್ಗೆ ಯಾವ ಥರ ಡಿಸೈನ್ ಬೇಕಂತ ಕಸ ನೋಡಿ ತರಿಸ್ಕೊರಿ. ಇದಕ್ಕೆ ನಾನು ಭಾಳ ಕೊಟ್ಟಿಲ್ಲ ಫ್ರೆಂಡ್ಸ, ಎರಡು ನೂರ ಅರವತ್ತೈದು ರೂಪಾಯಿ ಇದು ಒಂದು ಪೀಸಿಗೆ. ಇದು ಎರಡು ನೂರ ಅರವತ್ತೈದು ರೂಪಾಯಿ. ಈಗ ನೀವು ಹೊರಗಡೆ ನಿಮ್ಮದೇ ಪೀಸ್ ಕೊಟ್ಟು ನೀವು ಹಾಕಿಸ್ತೀನಂದ್ರೆ ಐದುನೂರು ರೂಪಾಯಿ ಹಿಡ್ಕೊಂಡು ಸ್ಟಾರ್ಟಿಂಗ್ ಐತಿ. ಈಗ ನೋಡಿರಿ, ಎಲ್ಲ ಪೀಸನ್ನು ಅವ್ರದ್ದೇ, ನಮ್ಮ ಕಲರ್ ಅಷ್ಟೇ ಯಾವ್ದು ಬೇಕಾ ಚಾಯ್ಸ್ ಮಾಡ್ಕೊಂಡು ತೊಗೋಬೋದು. ನೋಡಿರಿ ಎಷ್ಟು ಚಂದ ಐತಿ. ಸ್ಲೀವ್ಸಿಗಂತೂ ತುಂಬ ಚೆನ್ನಾಗಾಗೈತೆ ಫ್ರೆಂಡ್ಸ್. ಇದು ಈ ಥರ ಬರ್ತದೆ ಸ್ಲೀವ್ಸ್, ತೋರಿಸ್ತೀನಿ ನೋಡಿರಿ ನಿಮಗೆ. ಹ್ಞೂ ಈ ಥರ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನೋಡಿರಿ. ಈ ಥರ ಎಲಿಫೆಂಟ್ ಬರ್ತದೆ, ಫುಲ್ ಬರ್ತಿದೆ ಎಲಿಫೆಂಟ್. ತುಂಬ ಚ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನಿಮ್ಗೆ ಯಾವ ಥರ ಕಲರ್ ಬೇಕಾದ ಚಾಯ್ಸ್ ಮಾಡಿಕೊಂಡು ನೀವು ಆರ್ಡ್ರ್ ಮಾಡ್ಬೋದು. ತರಿಸಿ ನೋಡಿರಿ, ನಿಮಗೂ ಇಷ್ಟ ಆಯ್ತಂದ್ರೆ, ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನೀವು ಬಟ್ಟೆನ ಪರ್ಚೇಸ್ ಮಾ ಇದು ಇಂಥ ಆರ್ಡ್ರ್ ಮಾಡಿ ನೀವು ತರಿಸ್ಕೊಂಡು ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿ ನಾ ಹಾಕೋ ಎಲ್ಲ ವಿಡಿಯೋಸನ್ನು ನೀವು ಕ ನೋಡಿದ್ರೆ ನಾ ಏನೇನು ಇದನ್ನ ಹೇಳ್ತೀನ ನಿಮ್ಗೆ ಗೊತ್ತಾಕತಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಕಮೆಂಟ್ ಸೆಕ್ಷನ್ದಲ್ಲಿ ಯಾವ ರೀತಿ ಇದು ಐತೆ ಅನ್ನೋದು ನಮ್ಗೆ ಕಮೆಂಟ್ ಹಾಕಿ friends. Thank you friends, bye.